ನನ್ನ ಹೆಸರು ಮಂಜುನಾಥ್ ಗಾಣಿಗೇರ್ ಅಂಥೇಳಿ, ನಮ್ಮ ಕರ್ನಾಟಕ ಸೇನೆ ತಾಲೂಕು ಅಧ್ಯಕ್ಷರು. ಇವತ್ತು ಇಡೀ ಕರ್ನಾಟಕದಲ್ಲೇ ದೊಡ್ಡ ಅನಾಹುತ ರಾಯಚೂರು ಜಿಲ್ಲೆಯಲ್ಲಿ ಆಗಿದೆ. ಇವತ್ತೇನು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಏಕಾಏಕಿಯಾಗಿ ಕನಿಷ್ಠ ಮೂಲ ಸೌಕರ್ಯ ಸೌಕರ್ಯಗಳು ಸರಿಯಾಗಿಲ್ಲದೇನೆ ಇವತ್ತೇನು ಶಾಲೆ ಮಕ್ಕಳು ಅಪಘಾತಕ್ಕೀಡಾಗಿದ್ದಾರೆ. ಎರಡು ಮುಗ್ಧ ಮನಸ್ಸುಗಳು ಪ್ರಾಣವನ್ನು ಕಳೆದುಕೊಂಡಿವೆ. ಜೊತೆಗೆ ಆ ಬಸ್ಸಿನಲ್ಲಿದ್ದಂತಹ ಸುಮಾರು ನಲವತ್ತಕ್ಕೂ ಹೆಚ್ಚು ಈ ಜಗತ್ತಿನ ಅರಿವು ಇಲ್ಲದಂತಹ ಮನಸ್ಸುಗಳು ಭಾಳ ನೋವಿನಲ್ಲಿ ಇವೆ. ಅದರ ಜೊತೆಗೆ ಅಲ್ಲಿ ಅಪಘಾತದಲ್ಲಿ ಆದಂಥ ಮಗುವಿನ ಪರಿಸ್ಥಿತಿಗಳನ್ನು ಮತ್ತು ಅಲ್ಲಿ ಆಗಿರ್ತಕ್ಕಂಥ ಆತಂಕ ಮತ್ತು ಆ ಅಪಘಾತಗಳನ್ನು ನೆನೆಸ್ಕೊಂಡ್ರೆ ನಿಜವಾಗಲೂ ಕೂಡ ಇಂತಹ ಅಪಘಾತ ಎಲ್ಲೂ ಆಗದಿರಲಿ.
ಬಿಟ್ಟಿದೆ.
ಈ ಭವಿಷ್ಯವನ್ನು ಬೆಳೆಸುವಂತಹ ಮಕ್ಕಳಿಗೆ ಏನು ಈ ಒಂದು ಅಪಘಾತ ಆಗಿದೆ, ನಿಜವಾಗಲೂ ಹೈದರಾಬಾದ್ ಕರ್ನಾಟಕ ಮೂಲ ಸೌ ಸೌಕರ್ಯಗಳು ಇಲ್ಲ, ಹಾಗಾಗಿ ಈ ಮಕ್ಕಳಿಗೆ ಅಪಘಾತ ಆಗಿದೆ ಅಂತ ಹೇಳೋದಕ್ಕೆ ನಿಜವಾಗಲೂ ನನಗೆ ಮನಸ್ಸಿಗೆ ನೋವಾಗ್ತಾ ಇದೆ. ಈ ಅಪಘಾತಕ್ಕೆ ನೇರ ಹೊಣೆ ಮಾನ್ವಿ ತಾಲೂಕು ಆಡಳಿತ ಮತ್ತು ಜಿಲ್ಲಾ ಆಡಳಿತ ನೇರ ಹೊಣೆ ಹೊತ್ಕೊಬೇಕು. ಅದರ ಜೊತೆಗೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸಾರಿಗೆ ಸಚಿವರು, ಶಿಕ್ಷಣ ಸಚಿವರು ಮೃತಪಟ್ಟಂಥ ಮಕ್ಕಳ ಮನೆಗೆ ತಾವು ತೀವ್ರಗತಿಯಲ್ಲಿ ನಾಳೆನೇ ಅವರ ಮನೆಗೆ ಹೋಗಬೇಕು, ಅವರಿಗೆ ಸಾಂತ್ವನ ಹೇಳುವಂಥ ಕೆಲಸ ಮಾಡಬೇಕು. ಅದರ ಜೊತೆಗೆ ಮೃತಪಟ್ಟ ಮಕ್ಕಳಿಗೆ ಕನಿಷ್ಠ ಒಂದು ಕೋಟಿ ರೂಪಾಯಿ ಪರಿಹಾರನ ನೀವು ನೀಡಬೇಕು. ಅದ್ರ ಜೊತೆಗೆ ಗಾಯಾಳಾದಂಥ ಮಕ್ಕಳಿಗೆ ಕನಿಷ್ಠ ಐವತ್ತು ಲಕ್ಷ ರೂಪಾಯಿ ಪರಿಹಾರ ನೀಡುವಂಥ ಕೆಲಸ ಮಾಡಬೇಕು. ಅದರ ಜೊತೆಗೆ ಅಲ್ಲಿ ಈ ಕಾಮಗಾರಿ ಏನು ಮಳೆಗಾಲದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಏನು ಈ ಕಾಮಗಾರಿಯನ್ನು ಪ್ರಾರಂಭ ಮಾಡಿದ್ದಾರೆ ಮಳೆಗಾಲದಲ್ಲಿ, ಇದು ಕೂಡ ಈ ದುರ್ಘಟನೆಗೆ ದೊಡ್ಡ ಕಾರಣ ಆಗಿರುತ್ತೆ. ಹಂಗಾಗಿ ಈ ಈ ಪ ಈ ಒಂದು ಅಪಘಾತಕ್ಕೆ ಕಾರಣ ಆಗಿರ್ತಕ್ಕಂಥ ಅಧಿಕಾರಿಗಳನ್ನು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆಯವರನ್ನು ತನಿಖೆಗೆ ನೀವು ಒಳಪಡಿಸಬೇಕು. ಅದರ ಜೊತೆಗೆ ಲೋಯಲ ಸಂಸ್ಥೆ ಏನಿದೆ, ಲೋಯಲ ಸಂಸ್ಥೆ ಅದನ್ನು ಈ ಕೂಡಲೇ ಆ ಪರವಾನಗಿಯನ್ನು ರದ್ದು ಮಾಡಬೇಕು. ಆ ಶಾಲೆಯನ್ನು ನೀವು ಕಪ್ಪು ಪಟ್ಟಿಗೆ ಸೇರಿಸಿ ಸೇರಿಸಿ ಮುಂದಿನ ವರ್ಷದಿಂದ ಆ ಸ್ಕೂಲು ಯಾವುದೇ ರೀತಿಯಾದ ಶಿಕ್ಷಣ ಸಂಸ್ಥೆ ನಡೆಯೋಕ್ಕೆ ನೀವು ಬಿಡಬಾರ್ದು. ಅದು ಅಲ್ದಾನೆ ಒಂದು ಜಿಲ್ಲೆ, ಒಂದು ಈ ಸಿನ್ನೂರು ಜಿಲ್ಲೆಯಿಂದ ನಾವು ರಾಯಚೂರಿಗೆ ಹೋಗ್ಬೇಕಂದ್ರೆ ಸಿಂಧನೂರು ಶಾಸಕರಿದ್ರಿ, ಮಾನ್ವಿ ಶಾಸಕರಿದ್ರಿ, ಮತ್ತು ರಾಯಚೂರು ನಗರ ಶಾಸಕರಿದ್ರಿ, ಗ್ರಾಮೀಣ ಶಾಸಕರಿದ್ರಿ. ಅದು ಕೇಳಲಾರ್ದನೆ ಮತ್ತೆ ನೀವು ಎರಡು ವಿಧಾನ ಪರಿಷತ್ ಸದಸ್ಯರು ಮಾಡಿಕೊಂಡಿದ್ರಿ. ಅದ್ರ ಜೊತೆಗೆ ನಿಮ್ಗೆ ಒಬ್ಬರು ಜಿಲ್ಲಾ ಉಸ್ತುವಾರಿ, ಹಾಂ ಆಳು ಮೂಳು ಅಂತೇಳಿ ಇಪ್ಪತ್ನಾಲ್ಕು ಅಧಿಕಾರಿಗಳು ನಿಮ್ಮ ಜೊತೆಗೆ ಇರ್ತಾರೆ. ಅವ್ರ ಕೆಲಸನ ಏನು? ಹಾಂ ನಿಮ್ಗೆ ಅನುಕೂಲಕ್ಕೆ ತಕ್ಕಂಗೆ ಅವ್ರಿಗೆ ನಿಮ್ಗೆ ಬೇಕಾದಂಗೆ ಕೆಲಸ ಮಾಡೋಕೆ ಅವ್ರನ್ನ ಇಟ್ಕೊಂಡಿದ್ದೀರ ನೀವು. ಅಂದರೆ ನಿಮ್ಮ ವೈಯಕ್ತಿಕವಾಗಿ ನೀವು ಆಸ್ತಿ ಬೇಕು, ಅಂತಸ್ತು ಮಾಡಬೇಕು, ನಿಮ್ಮ ಮಕ್ಕಳು ಬೇರೆ ದೇಶದಲ್ಲಿ ಓದಬೇಕು ಅನ್ನುವಂಥ ವಿಚಾರಗಳು ಇಟ್ಕೊಂಡವ್ರು ನೀವು. ಬಡವ್ರ ಮಕ್ಕಳು ಸತ್ರೇನು, ಬಡವ್ರ ಮಕ್ಕಳು ಹಾಳಾಗೋದ್ರೇನು, ಬಡವ್ರ ಮಕ್ಕಳು ಇನ್ನೊಂದು ಆದ್ರೇನು, ಅದು ಯಾಕೆ ಬೇಕು ಹೇಳ್ರಿ? ನಿಮ್ಮ ಕುಟುಂಬಗಳು ಚೆನ್ನಾಗಿದ್ದಾವೆ, ನೀವು ಎ ಸಿ ಕಾರಲ್ಲಿ ತಿರುಗಾಡ್ತೀರಿ, ನಿಮ್ಗೆ ಯಾವುದೇ ಧೂಳು ಬಡಿಯಂಗಿಲ್ಲ, ಹಾಂ ನಿಮ್ಮ ಜೊತೆಗೆ ಹತ್ತತ್ತು ಮಂದಿ ಹದಿನೈದು ಮಂದಿ ಸಹಾಯಕರಿರ್ತಾರೆ. ಹಿಂಗಾದಾಗ ಬಡವರ ಕಷ್ಟಗಳೇನು? ನೀವು ನಿಜವಾದ ಮಾನವೀಯತೆ ಇದೇನ್ರಿ ಮಾನ್ಯ ಉಸ್ತುವಾರಿ ಸಚಿವರೇ ಶರಣ್ ಪ್ರಕಾಶ್ ಪಾಟೀಲ್ ಅವ್ರಿಗೆ? ಕನಿಷ್ಠ ಮಾನವೀಯತೆ ಇದೇನ್ರಿ? ಇಂಥ ದುರ್ಘಟನೆ ನಡೆದ್ರೂ ಕೂಡ ಇಲ್ಲಿವರೆಗೆ ನಿಮ್ಮ ಜಿಲ್ಲೆ ಭೇಟಿ ಆಗೋದಕ್ಕೆ ನಿಮ್ಗೆ ಸಮಯ ಇಲ್ವೇನ್ರಿ? ಕನಿಷ್ಠವಾಗಿ ಆ ಮೃತಪಟ್ಟಂಥ ಮಕ್ಕಳಿಗಾದರೂ ಮಾನವೀಯತೆಯಿಂದ ಅವ್ರ ಮನೆಗೆ ತೆರಳಿ ಅವ್ರಿಗೆ ಆ ಕನಿಷ್ಠ ಸೌಜನ್ಯದಿಂದ ಅವ್ರಿಗೆ ಧೈರ್ಯ ತುಂಬುವಂಥ ನೀವು ಕೆಲಸ ಮಾಡ್ಬೇಕಿತ್ತು ರೀ. ನೀವು ನಿಜವಾದ ಮನುಷ್ಯತ್ವ ಇದ್ದಂಥವ್ರಾದರೆ ನೀವು ಅದನ್ನು ನಿಮ್ಮ ಕೈಲಿ ಮಾಡೋಕ್ಕಾಗ್ತಾ ಇಲ್ಲ. ನಾ ತಾಲೂಕು ದಂಡಾಧಿಕಾರಿಗಳೇ, ನಿಮ್ಮ ನಿಮಗೂ ಕೂಡ ನಾನು ಪ್ರಶ್ನೆ ಮಾಡ್ತೇನೆ, ನೀವು ಕೂಡ ಅದೇ ರಸ್ತೆಯಲ್ಲಿ ಹೋಗ್ತಿರಲ್ರಿ ನೀವು, ನಿಮ್ಗೆ ಅವ್ರ ರಸ್ತೆಗಳು ನಿಮ್ಮ ಕಣ್ಣಿಗೆ ಬೀಳ್ತಾ ಇಲ್ಲೇನ್ರಿ? ಹೇಳ್ರಿ, ಈ ಏನು ಈ ಪರಿಸ್ಥಿತಿ ಆಗೋದಕ್ಕೆ ಕಾರಣ ಏನು ಹೇಳ್ರಿ? ಒಂದು ರಸ್ತೆ ಚೆನ್ನಾಗಿಲ್ಲ, ನೀವು ರಸ್ತೆ ಮಾಡೋಕೆ ನಿಮ್ಮ ಅಪ್ಪನ ಮನೆಯಿಂದ ದುಡ್ಡು ತಂದು ಕೊಡ್ತೀರೇನ್ರಿ ನೀವು? ಇವತ್ತು ಸಾರ್ವಜನಿಕರಿಂದ ಇವತ್ತು ವಸೂಲಿ ಟ್ಯಾಕ್ಸನ್ನು ವಸೂಲಿ ಮಾಡ್ತೀರಿ, ಇವತ್ತು ಮುಗ್ಧ ಮನಸ್ಸುಗಳ ಜೀವನ ಹಿಂಡುವಂಥ ಕೆಲಸ ಮಾಡ್ತೀರೇನ್ರಿ? ನಿಮ್ಮ ಮನಸ್ಥಿತಿಗಳು, ನೀವು ಮನುಷ್ಯರೇನ್ರಿ ನೀವೆಲ್ಲ? ನೀವು ಹಾಂ ಸ್ವಲ್ಪ ಆದ್ರೆ ನಿಮ್ಮ ಮಾನವೀಯತೆ ಅನ್ನೋದಿದೇನ್ರಿ? ನಮ್ಮ ಕರ್ನಾಟಕ ಸೇನೆ ವತಿಯಿಂದ ನಿಜವಾಗ್ಲೂ ಈ ಘಟನೆಯನ್ನು ಖಂಡಿಸ್ತೇನೆ. ಅದರ ಜೊತೆಗೆ ಇವತ್ತು ಏನು ಈ ಒಂದು ಪರಿಸ್ಥಿತಿ ಆಗಕ್ಕೆ ಕಾರಣ ಆಗಿರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮತ್ತು ಲೋಕೋಪಯೋಗಿ ಇಲಾಖೆ ಮತ್ತು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಉಸ್ತುವಾರಿ ಮತ್ತು ಮುಖ್ಯಮಂತ್ರಿಗಳು ಇದನ್ನ ಬಹಳ ತುರ್ತು ಗತಿಯಲ್ಲಿ ಆ ಒಂದು ಸ್ಥಳಕ್ಕೆ ಭೇಟಿ ನೀಡಬೇಕು.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಕೆಎಸ್ಆರ್ಟಿಸಿ ಬಸ್ ಮತ್ತು ಲೋಯಲಾ ಸ್ಕೂಲ್ ಬಸ್ ಮುಖಾಮುಖಿ ಡಿಕ್ಕಿ, ಬಾಲಕರ ನಿರ್ಲಕ್ಷ್ಯದಿಂದ ಇಬ್ಬರು ವಿದ್ಯಾರ್ಥಿಗಳು ಸಾವು. ಹೌದು ವೀಕ್ಷಕರ, ಇಂದು ಬೆಳಗ್ಗೆ ಮಾನ್ವಿ ತಾಲೂಕಿನ ಕಪಗಲ್ ಸಮೀಪದಲ್ಲಿ ಲೋಯಲಾ ಖಾಸಗಿ ಶಾಲೆಯ ವಾಹನಗಳು ಅತಿ ವೇಗದಿಂದ ಮತ್ತು ಚಾಲಕರ ನಿರ್ಲಕ್ಷ್ಯದಿಂದ ಎರಡು ವಾಹನಗಳು ಮುಖಾಮುಖಿಯಾಗಿ ಡಿಕ್ಕಿ ಸಂಭವಿಸಿದ್ದು, ಇಬ್ಬರು ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ. ಇನ್ನು ಹಲವಾರು ವಿದ್ಯಾರ್ಥಿಗಳಿಗೆ ಗಂಭೀರ ಗಾಯಗಳಾಗಿದ್ದು ಹೆಚ್ಚಿನ ಚಿಕಿತ್ಸೆಗಾಗಿ ರಾಯಚೂರಿನ ರಿಮ್ಸ್ ಆಸ್ಪತ್ರೆಗೆ ಹಾಗೂ ಖಾಸಗಿ ಆಸ್ಪತ್ರೆಗೆ ತೋರಿಸಲಾಗಿದೆ. ನಂತರ ಆಗಮಿಸಿದ ಜಿಲ್ಲಾಧಿಕಾರಿಗಳು ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳು ಪರಿಶೀಲನೆಯನ್ನು ಮಾಡಿದರು. ಸ್ಥಳದಲ್ಲಿಯ ಹೋರಾಟಗಾರರು ಪಾಲಕರ ಆಕ್ರಂದನ ಮಾತುಗಳನ್ನು ಆಲಿಸಿದ ಜಿಲ್ಲಾಧಿಕಾರಿಗಳು ಶಿಕ್ಷಕರ ದಿನಾಚರಣೆ ಎಂದೇ ಆ ಘಟನೆ ನಡೆದಿರುವುದು ಮನ ಕಲಕುವಂತೆ ಮಾಡಿದೆ. ಇದು ನಡೆಯಬಾರದ ಘಟನೆ ನಡೆದು ಹೋಗಿದೆ, ಇದಕ್ಕೆ ಚಾಲಕರ ನಿರ್ಲಕ್ಷ್ಯವೇ ಕಾರಣ ಎಂದು ಹೇಳಿದರು. ಈಗಾಗಲೇ ಸಂಬಂಧಿಸಿದ ವಿದ್ಯಾರ್ಥಿಗಳಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದು, ಇನ್ನು ಉಳಿದ ವಿದ್ಯಾರ್ಥಿಗಳನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಅವರ ಪಾಲಕರ ಇಚ್ಛೆಯಂತೆ ಯಾವ ಯಾವ ಆಸ್ಪತ್ರೆಗೆ ಸೇರಿಸುತ್ತಾರೆ, ಮಕ್ಕಳನ್ನು ಕಳುಹಿಸಿಕೊಡುತ್ತೇವೆ ಮತ್ತು ಮಕ್ಕಳ ಚಿಕಿತ್ಸಾ ವೆಚ್ಚವನ್ನು ಸಂಪೂರ್ಣವಾಗಿ ಗುಣಮುಖವಾಗುವವರೆಗೂ ಹಣವನ್ನು ಸರ್ಕಾರವೇ ಭರಿಸಲಿದೆ ಎಂದು ಹೇಳಿದರು. ಅಲ್ಲದೆ ಪಿಡಬ್ಲ್ಯೂಡಿ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಕೂಡಲೇ ಕಾನೂನು ಕ್ರಮವನ್ನು ಜರುಗಿಸಲು ಅಧಿಕಾರಿಗಳು ಸೂಚಿಸುತ್ತೇವೆ ಎಂದು ಹೇಳಿದರು.
ಹುಡುಗರು ಸಣ್ಣ ಸಣ್ಣ ಹುಡುಗರು, ಅವ್ರ ಭವಿಷ್ಯತ್ತಿಂದು, ಅವ್ರ ತಂದೆ ತಾಯಿದ್ದು, ಅವ್ರು ಏನು ಓದ್ತಿದ್ರು, ಇವರೆಲ್ಲ ನೀವು ಕ್ಲೇಮ್ ಮಾಡುವವರೆಗೂ ಬೇರೆ ಚಾನ್ಸಸ್ಸೇ ಇಲ್ಲ ನಿಮಗೆ.
ಎರಡನೇದು ಏನೈತೆ, ಈಗ ಮೂವರಲ್ಲಿ
ಸರ್, ಒಂದ್ ನಿಮಿಷ, ಜೀವ ಹೋಗೈತೆ, ತಾತ್ಕಾಲಿಕವಾಗಿ ಜೀವ
ತಾತ್ಕಾಲಿಕ ಪರಿಹಾರ ಬದುಕ್ತಾರನ್ರಿ ಹೇಳ್ರಿ. ಮಕ್ಕಳ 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 ಕೊಟ್ಟೈತಿ.
ಬೆಳಿಗ್ಗೆ ನಾನು ವಾಕಿಂಗ್ ಹೊಂಟಿದ್ದೆ, ಏಳುವರೆಗೆ ಬಂದಿದ್ದೆ ಸರ್. ವಾಕಿಂಗ್ ಇದೆ ನಮ್ಮ ಹೊಲ ವಾಕಿಂಗ್ ಹೊಂಟಿದ್ದೆ ನಾನು. ದತ್ತನ್ ಸೌಂಡ್ ಬಂದ್ ಸರ್. ತೆಗ್ಗದ ಸರ್, ಅದು ಸ್ವಲ್ಪ ಸ್ವಲ್ಪ ತೋರಿಸಿ ಸರ್. ತೆಗ್ದಿದೆಯಲ್ಲ ಸರ್, ಅವ್ನು ಬಸ್ಸಿನವ್ನು ಏನ್ ಮಾಡಿದ ಸರ್, ತೆಗ್ಗಿ ತಪ್ಸಕ್ ಹೋಗಿ ಈ ಕಡೆ ಬಂದ ಸರ್ ಗಾಡಿ. ಅವನು ಸರ್.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.